ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಖಂಡಿಸಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಪಂಚಮಸಾಲಿ ಸಮಾಜದ ಮುಖಂಡರು ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಜಮಾಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾವಚಿತ್ರಕ್ಕೆ ಪ್ರತಿಕೃತಿ ದಹನ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಸಚಿವ ಹಾಲಪ್ಪ ಆಚಾರ್ ಮಾತನಾಡಿ, ಪ್ರತಿಭಟನೆಯನ್ನ ವ್ಯವಸ್ಥಿತವಾಗಿ ಹತ್ತಿಕ್ಕಲು ಮಾಡಲು ಉದ್ದೇಶ ಸರ್ಕಾರದಾಗಿದೆ. ಹೋರಾಟ ಮಾಡಲು ಮೊದಲಿಗೆ ಅನುಮತಿ ನೀಡಲಿಲ್ಲ. ಬಳಿಕ ಶಾಂತಿಯುತವಾಗಿ ಹೋರಾಟ ಮಾಡಲು ಮುಂದಾದ ಹೋರಾಟಗಾರರ ಮೇಲೆ ಪೊಲೀಸರು ಅಮಾನುಷವಾಗಿ ಹಲ್ಲೆ ನಡೆಸಿದ್ದಾರೆ. ಇದನ್ನು ಸುಮ್ಮನೆ ಬಿಡುವ ಪ್ರಶ್ನೆಯೇ ಇಲ್ಲ. ಸಮುದಾಯದ ಹೋರಾಟದಲ್ಲಿ ಹಿಂಸಾಚಾರ ಆಗಿರುವುದು ಅಲ್ಲಿಯ ಅಧಿಕಾರಿಗಳ ದುರ್ನಡತೆ, ದರ್ಪವೇ ಕಾರಣ. ಮುಖ್ಯಮಂತ್ರಿಯವರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದ್ದರೆ ಕೂಡಲೇ ಲಾಠಿ ಪ್ರಹಾರ ನಡೆಸಿದ್ದ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಪಂಚಮಸಾಲಿ ಸಮಾಜದ ಮುಖಂಡರನ್ನು ಮತ್ತು ಹಿರಿಯರನ್ನ ಮಾತುಕತೆಗೆ ಕರೆಸಿ ಸೌಹಾರ್ದತೆಯಿಂದ ಬಗೆಹರಿಸಬೇಕು ಎಂದು ಒತ್ತಾಯಿಸಿದರು.
ಪಂಚಮಸಾಲಿ ಸಮಾಜದವರು ಏನು ಟು ಎಯನ್ನು ಮಾಡಬೇಕು ಅಂತೇಳಿ ಸರ್ಕಾರದ ಮುಂದೆ ತಮ್ಮ ಹಕ್ಕನ್ನ ಒತ್ತಾಯ ಮಾಡಲಿಕ್ಕಾಗಿ ಸಮಾಜದ ಎಲ್ಲ ಬಂಧುಗಳು ಒಟ್ಟಿಗೆ ಸೇರಿ ತಮ್ಮ ಮನವಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಸಂದರ್ಭದೊಳಗ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಸೌಜನ್ಯದಿಂದ ಮನವಿಯನ್ನ ಸ್ವೀಕಾರ ಮಾಡಿ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕಾಗಿತ್ತು. ಆದರೆ ಆಡಳಿತದಲ್ಲಿರ್ತಕ್ಕಂಥ ಈ ಕಾಂಗ್ರೆಸ್ ದುರಹಂಕಾರದಿಂದ ತನ್ನ ನಡವಳಿಕೆಯಲ್ಲಿ ತೋರಿಸಿದೆ. ಅಮಾಯಕ ಬಂಧುಗಳನ್ನ ಲಾಠಿ ಚಾರ್ಜ್ ಮಾಡಿ ಅತ್ಯಂತ ಹೀನಾಯ ದೃಷ್ಟಿಯಿಂದ ತನ್ನ ಆಡಳಿತ ದರ್ಪವನ್ನು ತೋರಿಸಂತ ಕಾಂಗ್ರೆಸ್ನವ್ರಿಗೆ ಹೇಳಲಿಕ್ಕೆ ಒಂದು ನಾನು ಇಚ್ಛೆ ಪಡ್ತೇನೆ. ಹಿಂದೆ ಇದೇ ಸಮಾಜಕ್ಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಆವತ್ತಿನ ಮುಖ್ಯಮಂತ್ರಿ ಆದಂತ ಮಾನ್ಯ ಯಡಿಯೂರಪ್ಪನವರು ಹಿಂದುಳಿದ ವರ್ಗದಲ್ಲಿ ಸೇರಿಸಿದ್ದನ್ನ ಬಹುಶಃ ನಾವ್ಯಾರು ಮರೆಯಾಗಿಲ್ಲ. ಆದ್ರೆ ಹೊಳ್ಳಿ ಎರಡ್ ಸಾವಿರದ ಹದಿನಾರರಲ್ಲಿ ಇದೇ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತಹ ಸಂದರ್ಭದೊಳಗ ಇವತ್ತಿನ ಮುಖ್ಯಮಂತ್ರಿ, ಅಂದರು ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ಆಯೋಗದ ಕಾಂತರಾಜ ಸಮಿತಿಯ ಮುಂದೆ ಪಂಚಮಸಾಲಿ ಸಮಾಜದವರು ಬೇಡಿಕೆಯನ್ನಿಟ್ಟಾಗ ತಿರಸ್ಕರಿಸಿದ್ದು ಇದಾ ಕಾಂಗ್ರೆಸ್, ಇದಾ ಸಿದ್ದರಾಮಯ್ಯ ಅನ್ನೋದನ್ನು ಯಾರು ಮರೆಯಕ್ಕಾಗೋದಿಲ್ಲ. ಯಾವತ್ತೂ ಪರವಾಗಿಲ್ಲ, ಸಹಾನುಭೂತಿ ಇಲ್ಲ, ಕರುಣೆ ಇಲ್ಲ. ಯಾವತ್ತು ಸಮಾಜದ ಮೇಲೆ ದಬ್ಬಾಳಿಕೆಯನ್ನು ಮಾಡ್ತಕ್ಕಂಥ ಈ ಕಾಂಗ್ರೆಸ್ನವರು ಇವತ್ತು ಈ ರೀತಿ ಹೀನಾಯವಾಗಿ ನಡ್ಕೊಂಡಿರೋದು ಅತ್ಯಂತ ದುರದೃಷ್ಟಕರ ಸಂಗತಿ ಇದು. ಅದಕ್ಕೆ ನಾವಿದ್ರೆ ಖಂಡನೆಯನ್ನ ಮಾಡಲೇಬೇಕಾಗುತ್ತೆ ಬಂಧುಗಳೇ. ಇದು ಕೇವಲ ಇಷ್ಟಕ್ಕೆ ನಿಂದಿರೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಇದು ಇಡೀ ರಾಜ್ಯಾದ್ಯಂತ ಒಂದು ಜ್ವಾಲೆಯನ್ನ ಹತ್ತಲಿಕ್ಕೆ ಕಾರಣೀಕರ್ತರಾದಂಥವ್ರು ಇದೇ ಕಾಂಗ್ರೆಸ್ ಅನ್ನೋದನ್ನ ನಾವ್ಯಾರು ಮರೆಯಂಗಿಲ್ಲ. ಅದಕ್ಕೆ ಬಂಧುಗಳೇ, ನಮ್ಮ ಬೇಡಿಕೆಯನ್ನ ಸಂವಿಧಾನಾತ್ಮಕವಾಗಿ ನಾವು ಕೇಳ್ತಾ ಇದ್ದೀವಿ. ಹಿಂದೆ ಇದೇ ನಮ್ಮ ಸರ್ಕಾರ ಬೊಮ್ಮಾಯಿಯವರು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ಪ್ರವರ್ಗ ತ್ರೀ ಸಿ ಅನ್ನ ಮಾಡಿ, ಒಕ್ಕಲಿಗರನ್ನ ತ್ರೀ ಡಿ ಮಾಡಿ, ಸಿಗಬೇಕಾದಂತ ಇಲ್ಲ ಟಿ ಅವ್ರಿಗೆ ಮಾಡಿ ಅನುಕೂಲತೆಯನ್ನ ಕೊಟ್ಟಿದ್ದು ಬೊಮ್ಮಾಯಿ ಅವರ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಅನ್ನೋದನ್ನ ಘಂಟಾಘೋಷವಾಗಿ ನಾವು ಹೇಳಬೇಕಾಗುತ್ತೆ. ಒಂದು ವೇಳೆ ಹೀಗಾಗಿ ಇವತ್ತು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ, ಕಾಂಗ್ರೆಸ್ ಯಾವತ್ತು ಇದು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥದ್ದಲ್ಲ. ಇವತ್ತು ಸಮಾಜದ ಬೇಡಿಕೆಗಳನ್ನ ಹತ್ತಿಕ್ಲಿಕ್ಕೆ ಈ ತರದ ವಾಮ ಮಾರ್ಗವನ್ನ ಇವತ್ತು ಮಾಡ್ತಕ್ಕಂಥ ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯಕ್ಕ ಇವತ್ತು ಖಂಡಿಸಬೇಕಾಗುತ್ತೆ. ಇವತ್ತು ಅದಕ್ಕೆ ಧಿಕ್ಕಾರವನ್ನು ಕೂಡ ಹೇಳ್ಬೇಕಾಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ.
ಹೋರಾಟದಲ್ಲಿ ಮುಖಂಡರುಗಳಾದ ಪಂಚಮಸಾಲಿ ಸಮಾಜದ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಬಸಲಿಂಗಪ್ಪ ಬೂತೆ, ತಾಲೂಕು ಅಧ್ಯಕ್ಷ ಕೆಜಿ ಪಲ್ಲೇದ್, ವೀರಣ್ಣ ಹುಬ್ಬಳ್ಳಿ, ರಾಜಶೇಖರ್ ನಿಂಗೋಜಿ, ಸುರೇಶ್ ಗೌಡ ಶಿವನ್ನಗೌಡ್ರು, ಪ್ರಕಾಶ್ ಬೆಳ್ಳೇರಿ, ಬಸವರಾಜ್ ಅಧಿಕಾರಿ, ಅಮರೇಶ್ ಹುಬ್ಬಳ್ಳಿ, ಬಸಲಿಂಗಪ್ಪ ಕೊತ್ತಲ್, ಅಶೋಕ್ ಅರ್ಕೇರಿ, ಸಿದ್ದರಾಮೇಶ್ ಬೆಳ್ಳೇರಿ, ಶಿವಕುಮಾರ್ ಬೋತೆ, ಮಹೇಶ್ ಬೋತೆ, ಸಿದ್ದಜಪ್ಪ ಹಕ್ಕಿಗುಣಿ, ಬಸವರಾಜ್ ಖಾನಾವಳಿ, ಮಲ್ಲಿಕಾರ್ಜುನ್ ಉಳ್ಳಾಗಡ್ಡಿ, ಸಿದ್ದು ಬಸಪ್ಪಗೌಡ್ರು, ನೀಲನ್ನಗೌಡ ತಳುವಗೇರಿ, ಈರಣ್ಣ ತೋಟದ್ ಮತ್ತು ಇತರರು ಭಾಗವಹಿಸಿದ್ರು. ನಂತರ ಮನವಿ ಪತ್ರವನ್ನು ಶರಣಪ್ಪ ರಾಂಪುರರವರು ಮನವಿಯನ್ನ ಓದುವುದರ ಮೂಲಕ ಶಿರಸ್ತೇದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ರು.
ಆಗೋಕಿತ್ತು. ಆದ್ರೆ ಒಂದು ಐವತ್ತು.
ಸಾವಿರ ಜನರ ಸಂಖ್ಯೆ ಕೂಡಿರ್ತಕ್ಕಂಥ ನಮ್ಮ ಜನಾಂಗದ ಸಾಮಾನ್ಯ ಕಾರ್ಯ ಜನರನ್ನ ಇವತ್ತು ವಿಧಾನಸೌಧದ ಮುಂದೆ ಹೋಗಿ ನಾವು ಮೆಮೊರಂಡಮ್ ಕೊಡಕ್ ಹೋಗ್ತಕ್ಕಂಥ ಶಾಂತ ರೀತಿಯಿಂದ, ವಕೀಲರು ಯಾರು ಗದ್ದಲ ಮಾಡಂಗಿಲ್ಲ, ವಕೀಲರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಸಂದ ಹೋರಾಟ ಅದು. ಇವತ್ತು ಅಂತ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಕೆಲವು ಹಿತಾಸಕ್ತಿಗಳನ್ನ ಪೊಲೀಸರೇ ಬಿನ್ ಡ್ರೆಸ್ ಬಂದು ಕೆಲವು ಪೊಲೀಸರೇ ಬಿನ್ ಡ್ರೆಸ್ ಬಂದು ಬಹಳಷ್ಟು ಹೇಳಿದ್ರು ಕಲ್ತೂರ್ಯಾರ. ಅಂದ್ರೆ ಈಗ ಈ ಈ ಸ್ಟ್ರೈಕ್ ಅನ್ನ ಎಡಿಜಿಪಿ ಜಿತೇಂದ್ರ ಪ್ರಸಾದ್ ಎಡಿಜಿಪಿ ಜಿತೇಂದ್ರ ಪ್ರಸಾದ್ ಅವರು ನಮ್ಮ ಹೋರಾಟಕ್ಕೆ ಹತ್ತಕ್ಕ ಪೊಲೀಸರನ್ನ ಬಿನ್ ಡ್ರೆಸ್ ಕಳಿಸಿ, ಅವರ ಕಲ್ಲು ಹೋಗದಂಗ್ ಮಾಡಿ, ಅವರ ಚಪ್ಪಲಿ ಹೋಗದಂಗ್ ಮಾಡಿ, ಇವತ್ತು ಆ ಹೋರಾಟ ಹತ್ತಿಕ್ಕ ಪ್ರಯತ್ನ ಮಾಡಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾವು ನೀವೆಲ್ಲರೂ ಒಕ್ಕೂರಿಂದ ಖಂಡನೆ ಮಾಡುವಂತಕ್ಕಂಥ ಮಾತನ್ನು ಹೇಳ್ತೀವಿ. ಕೊನೆಯದಾಗಿ ಇವತ್ತು ಜಯ ಮೃತ್ಯುಂಜಯ ಸ್ವಾಮಿಗಳು ಪಾದಯಾತ್ರೆ ಮಾಡಿದ ಸಂದರ್ಭದಲ್ಲಿ ಆಗ್ಬೇಕಾಗಿತ್ತು ಟು ಎ. ಟು ಎ ಕೊಡ್ಲಿಲ್ಲ ಅಂದ್ರೆ ಟೂ ಡಿ ಕೊಡ್ರಿ ಅಂತ ಹೇಳಿ ನಾವು ಟೂ ಡಿ ಕೊಟ್ಟರು ಸಾಕಾಗಿತ್ತು. ಟು ಎದಲ್ಲಿ ಬೇಡ, ಇನ್ನೊಬ್ರು ನಾವು ಹಕ್ಕು ಕಸ್ಕೊಳ್ಳೋದು ಬೇಡ, ನಾವು ಟೂ ಡಿ ಅಲ್ಲಿ ಸೇರ್ಪಡೆ ಮಾಡ್ರಿ, ಟೂ ಡಿಗಾರ ಸೇರ್ಪಡೆ ಮಾಡ್ರಿ. ನೀವು ಸುಪ್ರೀಂ ಕೋರ್ಟಿಗೆ ಕೊಟ್ಟಿರ್ತಕ್ಕಂಥ ಅಫಿಡವಿಟ್ ಅನ್ನು ವಾಪಸ್ ತಗೊಂಬರ್ರಿ, ವಾಪಸ್ ತಕೊಂಡು ಅದು ಟೂ ಡಿಗೆ ನಮ್ಗೆ ಸೇರಿಸ್ರಿ ಅಂತಕ್ಕಂಥ ಮಾತನ್ನ ನಾವು ಹೇಳಕತ್ತಿದ್ವಿ. ಕೊನೆಯದಾಗಿ ಇನ್ನೊಂದು ಮಾತು ಏನಂದ್ರ ನಮ್ಮ.
ವರದಿ Srikanth Gowda Mali Patil, Chanakya news express, Koppal.